ಚೆನ್ನಾಗಿ ಬಿಸಿ ಬರ್ತಾ ಇದೆ, ಅದಕ್ಕೆ ಒಣಗಷ್ಟು ಒಣಗಲಿ ಅಂತ ಹಾಕಿದ್ದೀನಿ. 4ನೇ ದಿನದ ಚಾಲೆಂಜ್ ತಗೊಂಡಿದ್ದೀನಿ. ಸೊ ಬಿಸಿಬೇಳೆ ಬಾತ್ ನಾನು ನನ್ನ ತಿಂತೀನ ಏನು ಉದ್ದ ಬಂದಿದೆ. ಕರ್ಕೊಂಡ್ಬರ್ತೀನಿ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು 30 ದಿನದ ಚಾಲೆಂಜ್ ತೊಗೊಂಡಿದ್ದೀನಿ. ಅದರಲ್ಲಿ 4ನೇ ದಿನ. ಸೊ 3 ದಿನ ಕಂಪ್ಲೀಟಾಗಿ ಆಗಿದ್ದೀನಿ, 4ನೇ ದಿನಕ್ಕೆ ಕಾಲಿಟ್ಟಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಬೆಳಗ್ಗೆನೇ ಎದ್ದು ಮಾಡೋ ಕೆಲಸನೇ ಇದಾಗಿರುತ್ತೆ. ಸೊ ಫಸ್ಟ್ ಬಂದಿದ ತಕ್ಷಣ ರಾತ್ರಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ರು ಒಂದ್ಸಲ ಒರೆಸ್ಕೊಂಡು ಆ ನಂತರ ಅಡುಗೆನ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಬಿಸಿಬೇಳೆಬಾತ್. ನಮ್ಮ ಅಪ್ಪಂಗೆ ಬಿಸಿಬೇಳೆಬಾತ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ 3 ಹೊತ್ತು ಕೊಟ್ಟರು ಬೇಡ ಅಂತಲೇ ಊಟ ಮಾಡ್ಕೋತಾರೆ. ಹಾಗಾಗಿ ಇವತ್ತು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಅಪ್ಪಂಗೆ ಇಷ್ಟ ಅಂತ ಅಲ್ಲ, ಇಷ್ಟ ಅಂತಲೂ ಹೌದು, ಬಟ್ ಇನ್ನೇನು 30 ದಿನವೂ ಬೇರೆ ಬೇರೆ ಥರ ನಾಷ್ಟನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊ ತರಕಾರಿನೆಲ್ಲ ಎತ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಸೊ ಬಿಡಿಸ್ಕೊಂಡಾದ್ಮೇಲೆ ತೊಳ್ಕೊಂಡು ಇಟ್ಟಿದ್ದೀನಿ. ನಂತರ ಫಸ್ಟು ಖಾಲಿ ಇದ್ದಾಗ ಏನೇನು ಕೆಲಸ ಎಲ್ಲ ಆಗಬೇಕು ಸ್ಟೌದು ಅದೆಲ್ಲ ಆಗ್ತಿರಲಿ. ನಾನು ಹೆಚ್ಚು ಇನ್ನೂ ಬೇಯೋಕ್ಕದು ಲೇಟ್ ಆಗುತ್ತಲ್ವ, ಅಷ್ಟೊತ್ತಿಗೆ ನೀರು ಹಾಲು ಎಲ್ಲ ಕಾಯ್ಕೊಳ್ಳಿ ಅಂತ ಅಂದ್ಬಿಟ್ಟು ಫಸ್ಟ್ ನೀರು ಇಟ್ಕೊಂಡೆ. ಆನಂತರ ಹಾಲು ಇಟ್ಕೊಂಡಿದ್ದೀನಿ. ತರಕಾರಿನೂ ಕೂಡ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ದೀನಿ. ತುಂಬ ಸಣ್ಣಗೆ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಏನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ಅಕ್ಕಿ ಬೇಳೆ ನಾನು ಎರಡನ್ನೂ ಒಟ್ಟಿಗೆ ಹಾಕಿ ಚೆನ್ನಾಗಿ ತೊಳ್ಕೊಂಡೆ. ತರಕಾರಿನೆಲ್ಲ ಒಂದೇ ಸಲ ಹಾಕಿ ಕೂಗಿಸ್ತೀನಿ. ಕೆಲವರು ಅಕ್ಕಿ ಬೇಳೆ ಬೇರೆ ಕೂಗಿಸ್ಕೋತಾರೆ, ಮತ್ತು ತರಕಾರಿನ ಬೇರೆ ಕೂಗಿಸ್ಕೋತಾರೆ. ನಾನು ಆ ಥರ ಏನು ಮಾಡಲ್ಲ. ಸೊ ಎರಡು ಜೊತೆಗೆ ಹಾಕೋತೀನಿ. ಆನಂತರ ಕಡಲೆ ಬೀಜ ಹಾಕಿ ಎಷ್ಟು ನೀರು ಅಕ್ಕಿಗೆ ನಾವು ಎಷ್ಟು ಕ್ವಾಂಟಿಟಿ ನೀರು ಹಾಕ್ತೀವೋ ಅದಕ್ಕಿಂತ ಒಂದು ಅರ್ಧ ಚೊಂಬು ನೀರು ಜಾಸ್ತಿ ಹುಯ್ತೀನಿ. ತರಕಾರಿ ಎಲ್ಲ ಹಾಕಿರ್ತೀನಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ವಿಷಲ್ ಕೂಗಿಸ್ಕೋತೀನಿ. ಆನಂತರ ಹಾಲು ಕೂಡ ಕಾದಿತ್ತು. ಕಾಫಿ ಪುಡಿ ಮಿಕ್ಸ್ ಮಾಡಿ ಇಟ್ಟೆ. ಅಪ್ಪ ಬಂದಾದಮೇಲೆ ಬಿಸಿ ಮಾಡಿ ಸೋಸ್ಬಿಟ್ಟು ಕೊಡೋಣ ಅಂತ. ನಂತರ ನಾನು ಬೆಳಿಗ್ಗೆ ಒಂದು ಚಿಟಿಕೆಯಷ್ಟು ಅರಶಿನ ಹಾಗೆ ಸ್ವಲ್ಪ ಮೆಣಸಿನ ಪುಡಿನ ಹಾಕಿ ಕುದಿಸ್ತೀನಿ. ಇದು ಒಂದು ದೊಡ್ಡ ಲೋಟ ತುಂಬ ಆಗುತ್ತೆ. ಈ ಲೋಟ ತುಂಬ ಹಾರ್ಲಿಕ್ಸ್ ಜೊತೆಗೆ ಮಿಕ್ಸ್ ಮಾಡ್ಕೊತೀನಿ. ನಮ್ಮ ಚಿರು ಬರೀ ಹಾರ್ಲಿಕ್ಸ್ ಇಲ್ಲ ಅಂತಂದರೆ ಕುಡಿಯೋದಿಲ್ಲ ಬರೀ ಹಾಲನ್ನ, ಹಾಗಾಗಿ ಮಿಕ್ಸ್ ಮಾಡಿ ಸೋಸಿ ಇಟ್ಕೊಂಡಿದ್ದೀನಿ. ಅವ್ರು ಎದ್ಮೇಲೆ ಇಬ್ರಿಗೂ ಅರ್ಧ ಮಾಡಿ ಕೊಡ್ತೀನಿ. ಆನಂತರ ಬಿಸಿಬೇಳೆಬಾತು ಏನು ಬೇಯಕ್ಕೆ ಇಟ್ಟಿದ್ನಲ್ಲ, ಸೊ ಅದಕ್ಕೂ ಮುಂಚೆ ಏನು ಒಗ್ಗರಣೆಗೆ ಬೇಕು ಅದನ್ನೆಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಸಾಸಿವೆ ಕೂಡ ಖಾಲಿಯಾಗಿತ್ತು, ಎಲ್ಲನೂ ಫುಲ್ ಮಾಡಿಕೊಂಡು ಆನಂತರ ಈಗ ಹೆಂಗೋ ಕೂಗಿತ್ತಲ್ಲ, ಸೊ ಕ್ಲೀನಾಗಿ ತೆಗ್ದು ಒಂದು ಪ್ಯಾಕೆಟಷ್ಟು ಬಿಸಿಬೇಳೆ ಬಾತ್ ಪೌಡರ್ನ ಹಾಕಿದ್ದೀನಿ. ಒಂದು ಪ್ಯಾಕೆಟ್ ಸಾಕಾಗಲ್ಲ, ನಾನು ಒಂದು ಕುಕ್ಕರ್ ತುಂಬ ಮಾಡಿದ್ದೀನಿ. 1.5 ಪ್ಯಾಕೆಟ್ ಬಿಸಿಬೇಳೆ ಬಾತ್, ಹಾಗೆ ಸ್ವಲ್ಪ ಸಾಂಬಾರು ಪುಡಿನ ಹಾಕಿದ್ದೀನಿ. ಆನಂತರ ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕಿ, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ. ನಂತರ ಒಂದೆರಡು ಕುದಿ ಕುದಿಬೇಕು. ಸೊ ತೆಗ್ದಿದ ತಕ್ಷಣ ನಾನು ಬಿಸಿನೀರು ಪಕ್ಕದಲ್ಲಿ ಮಡಿಕೊಂಡು ಬಿಸಿನೀರು ಹಾಕೋತೀನಿ. ತುಂಬ ಗಟ್ಟಿ ಇರುತ್ತಲ್ವ, ತೆಳ್ಳಗಾಗಬೇಕು ಅಂತಂದರೆ ನೀರನ್ನ ಹಾಕೋಬೇಕು. ಹಾಗಾಗಿ ನಂತರ ಇನ್ನೇನಿಲ್ಲ, ಒಂದು ಪುಟಾಣಿ ಒಗ್ಗರಣೆ ಕೊಟ್ಕೊಂಡೆ. ಸೊ ಒಂದು 4 ಗೋಡಂಬಿ ಇತ್ತು, ಸೊ ಅದನ್ನು ಹಾಕಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು ಹಾಕೊಂಡು ಒಂದ್ಸಲ ಮಿಕ್ಸ್ ಕೊಟ್ಕೊಂಡು ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ. ಸೊ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀನಿ, ಅದೆಲ್ಲ ಗಮನ ಇಳೀಲಿ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ, ಬಿಸಿಬೇಳೆ ಭಾತ್ ಆಯಿತು. ಅಷ್ಟೊತ್ತಿಗೆ ಅಮ್ಮ ಅಪ್ಪ ಇಬ್ಬರು ಎದ್ದು ಬಂದಿದ್ದರು. ಅವ್ರಿಗೆ ಕಾಫಿನ ಬಿಸಿ ಮಾಡಿ ಸೋಸ್ಬಿಟ್ಟು ಕೊಟ್ಟೆ. ಅಮ್ಮನೂ ನೀರು ಕುಡ್ಕೊಂಡು ಆ ನಂತರ ಕಾಫಿ ತೊಗೊಂಡೋಗಿ ಅವರು ಕುಡಿತಾ ಇದ್ದಾರೆ. ನಮ್ಮಪ್ಪ ಮನೆ ಯಾವ ಟೈಮಿಗೆ ಬಿಡಬೇಕು ಅದಕ್ಕಿಂತ ಒಂದು 5 ನಿಮಿಷ ಬೇಗನೆ ಮುಂಚೆ ಬಂದು ನಿಂತ್ಕೊಡ್ತಾರೆ, ಆಯಿತಾ ಆಯಿತಾ ಅಂತ. ಯಾಕೆಂದರೆ ನಾನು ಲೇಟ್ ಮಾಡಿಬಿಡ್ತೀನಿ ಅಂತ. ಸೊ ಬಿಸಿಬೇಳೆ ಭಾತ್ ಹಾಕ್ತಿದ್ದಂಗೆ ಅಪ್ಪಂಗೆ ಊಟ ಕಟ್ಟಿ ಮಿಕ್ಕಿರೋದೆಲ್ಲ ಹಾಟ್ ಬಾಕ್ಸಿಗೆ ಹಾಕಿ ಆನಂತರ ಮಿಕ್ಸ್ಚರ್ ಅಂದರೆ ಖಾರ ಬೂಂದಿನ ಹಾಕ್ಕೊಟ್ಟೆ. ಸೊ ಅಂದರೆ ಬಿಸಿಬೇಳೆ ಭಾತಿಗೆ ಇದ್ದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸೊ ಅಪ್ಪಂಗೆ 2 ಟೈಮ್ಗೂ ಅದನ್ನೇ ಕಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಇಷ್ಟ ಅಂತ ಹೇಳಿದ್ನಲ್ಲ, ಹಾಗಾಗಿ. ಆನಂತರ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಸೊ ಇವತ್ತು ಬುಧವಾರ ಆಗಿರೋದ್ರಿಂದ ದೀಪ ಹಚ್ಚೋದಂತೂ ಏನೂ ಇಲ್ಲ, ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಕ್ಲೀನಾಗಿ ಗುಡಿಸ್ಕೊಂಡು ಆನಂತರ ಅಮ್ಮಂಗೆ ಊಟ ಕೂಡ ಕಟ್ಟಬೇಕಿತ್ತು. ಅಮ್ಮಂಗೆ ಮಾತ್ರ ಕಟ್ಟಿರಲಿಲ್ಲ, ಹಾಗಾಗಿ ಹೋಗಿ ಫಸ್ಟ್ ಕಟ್ಬಿಟ್ಟು ಅದನ್ನ ಬ್ಯಾಗಿಗೆ ಹಾಕಿ ತಂದು ಮಡಗ್ಬಿಟ್ಟೆ. ಅಮ್ಮ ಹೋಗಬೇಕಾದ್ರೆ ಡೈರೆಕ್ಟ್ ರೆಡಿ ಆದಮೇಲೆ ಎತ್ಕೊಂಡು ಹೋಗಲಿ ಅಂತ. ಸ್ವಲ್ಪ ಬಟ್ಟೆಗಳನ್ನೆಲ್ಲ ನೆನ್ನೆ ಏನು ಅದೇ ಮೇಲ್ಗಡೆ ಏನು ದಾರದಲ್ಲೆಲ್ಲ ಒಣಗಾಕಿದ್ದೆ, ಸೊ ಅದೆಲ್ಲ ಒಣಗಿತ್ತು, ಒಂದು ಡಬ್ಬಿಗೆ ಹಾಕಿ ಹಾಗೆ ಇಟ್ಬಿಟ್ಟಿದ್ದೆ. ಮಡ್ಚೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಅಡುಗೆ ಎಲ್ಲ ಆದಮೇಲೆ ಇನ್ನೇನು ಕೆಲಸ ಇರಲಿಲ್ಲವಲ್ಲ, ಕಸನೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡಿದ್ದೆ. ಅದಕ್ಕೆ ಬಟ್ಟೆಗಳನ್ನ ಮಡ್ಚ್ಕೊಳ್ಳೋಣ ಅಂತ ಮಡ್ಚ್ಕೊತಾ ಇದ್ದೀನಿ.
ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಒಣಗಾಕೋಕೆ ಜಾಗ ಇಲ್ಲದೆ ಇಲ್ಲ ಹಾಕಿದೆ. ಒಳಗಡೆ ಎಲ್ಲ ಕಟ್ಕೊಂಡಿದ್ದೆ, ಬಟ್ ಇವತ್ತು ಸಖತ್ ಚೆನ್ನಾಗಿ ಬಿಸಿಲು ಬರ್ತಾ ಇದೆ, ಅದಕ್ಕೆ ಒಣಗಷ್ಟು ಒಣಗಲಿ ಅಂತ ಅಲ್ಲಿ ಹಾಕಿದ್ದೀನಿ.
ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ ಅಂತ ಗೊತ್ತಿದೆ. ಸೊ ನಾನು ಇವತ್ತು 4ನೇ ದಿನದ ಚಾಲೆಂಜ್ನ ತೊಗೊಂಡಿದ್ದೀನಿ. ಸೊ 30 ದಿನ ಚಾಲೆಂಜ್ ಮಾಡ್ತಿದ್ದೀನಿ ಡೈಲಿ, ಅಂದರೆ 30 ದಿನ ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕಬೇಕು ಅಂತ. ಸೊ 2 ದಿವಸದ ಹಿಂದಿಂದನೇ ಅದು ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಬಟ್ ಇವತ್ತು Day 4, ನಾನು ಡೇ 1 ವೀಡಿಯೋನ ಇವತ್ತು ಅಪ್ಲೋಡ್ ಮಾಡಿರ್ತೀನಿ, ಬುಧವಾರ. ಸೊ ಇವತ್ತು ಬುಧವಾರ 4ನೇ ದಿನ. ಇವತ್ತು ನಾಷ್ಟ ಬಂದು ನೋಡಿರ್ತೀರಲ್ಲ, ಬಿಸಿಬೇಳೆ ಬಾತ್ ಮಾಡಿದ್ದೆ. ನಮ್ಮ ಬೆಳ್ಳಿ ಕುತ್ಕೊಂಡು ತಿಂತಾ ಇದ್ದಾನೆ. ಬೆಳ್ಳಿ, ನೀನಾ ಬೆಳ್ಳಿ? ನೋಡಿ ಮಿಕ್ಸ್ಚರ್ ಹಾಕೊಂಡು ಹೆಂಗೆ ತಿಂತಾ ಇದ್ದಾನೆ ಅಂತ.
ಅದಾದಮೇಲೆ ಶನಿವಾರ ಒಗ್ದಿದ್ದ ಬಟ್ಟೆ ನಿನ್ನೆ ಎಲ್ಲ ಫುಲ್ ಕಂಪ್ಲೀಟಾಗಿ ಒಣಗ್ತು. ಅಂದರೆ ನೆನ್ನೆ ಸ್ವಲ್ಪ ಬಿಸಿಲು ಬಂತ, ಸೊ ಹಾಗಾಗಿ ಕೊಟ್ಟೆ ಈಯ ಕೊಟ್ಟೆ. ಬಿಸಿಲು ಬಂದಿದ್ದಕ್ಕೆ ತಗೊಬಂದು ಒಳಗಡೆ ಹಾಕೊಂಡಿದ್ದೆ, ಮತ್ತೆ ಮಳೆ ಬಂತು ಅಂತ. ಸೊ ಆವಾಗ ಫ್ಯಾನ್ ಗೀನೆಲ್ಲ ಹಾಕಿ ಒಣಗಿಸಿದಾಯಿತು. ನಮ್ಮ ಬೆಳ್ಳಿಗೆ ನೀರಂತೆ, ಟ್ರೈಪೋಡ್ ಇಟ್ಟಿಲ್ಲ. ಬಿಸಿನೀರು ಕಾಯಿಸಿಕ್ಕಿದ್ದೀನಿ. ವೆದರ್ ಸ್ವಲ್ಪ ಚಳಿ ಅಲ್ವಾ, ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆ ಚಳಿ ಇದೆ. ಹಾಗಾಗಿ ಅಂದರೆ ಉಗುರು ಬೆಚ್ಚಗಿರೋ ನೀರನ್ನ ಕೊಡ್ತೀನಿ, ಕುಡಿತಾನೆ. ಉಗುರು ಬೆಚ್ಚಗಿನ ನೀರು. ನಂತರ ಬಟ್ಟೆಗಳು ಇವತ್ತು ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಸಖತ್ತು ಬಿಸಿಲು ಬರ್ತಾಯಿದೆ, ಅಂದರೆ ರಾತ್ರಿಯಿಂದ ಮಳೆ ಇರಲಿಲ್ವಲ್ಲ, ಹಾಗಾಗಿ ಬಟ್ಟೆಗಳು ಭಾನುವಾರದಿಂದ ಹಂಗೆ ಸ್ಟಾಕ್ ಇತ್ತು. ಸೊ ಎಲ್ಲ ಒಗ್ದಾಕ್ಬಿಟ್ಟು ಇವತ್ತು ವಾಷಿಂಗ್ ಮಿಷಿನ್ಗೆ ತುಂಬಿದ್ವಿ. ಸೊ ಬೆಳಗ್ಗೆ ಎಲ್ಲ ಆಯಿತು ಆಲ್ಮೋಸ್ಟು. ಆಗಸ್ಟ್ ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ, ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ಹಾಕಿದ್ದೀನಿ. ಮೇಲ್ಗಡೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಎಲ್ಲರ ಮನೇಲೂ ಒಗೆದ್ಬಿಟ್ಟಿದ್ದಾರೆ, ಹಾಗಾಗಿ ಜಾಗನೇ ಇಲ್ಲ. ಮೇಲ್ಗಡೆನೂ ಕಂಬಿ ಮೇಲೆಲ್ಲ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಇಲ್ಲೇ ಡೈಲಿ ಇಲ್ಲಿ ತೊಳ್ಕೊತೀನಿ ನಾನು ಕಂಬಿನ, ಹಾಗಾಗಿ ಕಂಬಿ ಮೇಲೆ ಹಾಕಿದ್ನಿ. ಇಲ್ಲೊಂದು ಸ್ವಲ್ಪ, ಆ ಕಡೆ ಸ್ವಲ್ಪ, ಮತ್ತು ಮೇಲೊಂದು ಸ್ವಲ್ಪ ಹಾಕ್ಬಿಟ್ಟು ಬಂದಿದ್ದೀನಿ. ಇನ್ನು ಒಳಗಡೆ ಇಲ್ಲೊಂದು ಸ್ವಲ್ಪ ಇದೆಯಲ್ಲ ನಮ್ಮ ಬೆಳ್ಳಿ ಚಡ್ಡಿಗಳು, ಸೊ ಅವು ಮಾತ್ರ ಏನು ಎತ್ಕೊಳ್ಳೋದಕ್ಕೆ ಹೋಗಿಲ್ಲ. ಮತ್ತು ಇನ್ನೊಂದ್ಸಲ ಎತ್ತಿ ಬಿಸಿಲಿಗೆ ಹಾಕಿ ಅದನ್ನ ಎತ್ಕೊಬರೋದು ಯಾರು ಅಂತ ಅಂದ್ಬಿಟ್ಟು ಅದು ಇನ್ನೂ ಸ್ವಲ್ಪ ಮೆತ್ತಗಿದೆ ಅಷ್ಟೇ. ಸೊ ಹಂಗೆ ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಈ ಥರ ಇದೆ. ನೋಡೋಣ, ಸಂಜೆವರೆಗೂ ಕಂಟಿನ್ಯೂ ಮಾಡ್ತೀನಿ. ಸೊ ಚಾಲೆಂಜ್ ಡೇ 4ನ ಆಕ್ಸೆಪ್ಟ್ ಮಾಡಿದ್ದೀನಿ. ಇನ್ನು 30 ಡೇಸಲ್ಲಿ 31 ಡೇಸ್ ಇದು, ಒಂದು ತಿಂಗಳು ಫುಲ್ ಕಂಪ್ಲೀಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೋಡೋಣ, ಇವತ್ತು ಡೇ 4. ಇನ್ನು 31 ದಿನದವರೆಗೂ ಇದೇ ಥರ ಎನರ್ಜಿ ಇರಲಿ, ಇಂಟ್ರೆಸ್ಟ್. 31 ದಿನನೂ ಒಂದು ದಿನ ಗ್ಯಾಪು ತೊಗೊಳ್ದೇನೆ ಕರೆಕ್ಟಾಗಿ ವೀಡಿಯೋ ಹಾಕಲಿ, ವೀಡಿಯೋ ಮಾಡ್ಕೊಳ್ಳಿ ಅಂತ ಅದೇರಲ್ಲಿ ಕೇಳ್ಕೊತೀನಿ. ಸೊ ಅಷ್ಟೇ. ಸೊ ಅದ್ರ ತಕ್ಕನಾಗಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಕ್ಕಾಪಟ್ಟೆ ಕಷ್ಟ ಡೈಲಿ ವೀಡಿಯೋ ಮಾಡಿ ಡೈಲಿ ಹಾಕೋದು, ಸಿಕ್ಕಾಪಟ್ಟೆ ಕಷ್ಟ ಬಿಡಿ. ಯಾಕೆಂದರೆ ನೈಟ್ 12 ಗಂಟೆ ಗಂಟೆ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ಕುತ್ಕೋತೀನಿ. ಒಂದೊಂದ್ಸಲಿ ನನ್ನ ಹಸ್ಬೆಂಡೆಲ್ಲ ನೋಡಿ ಯಾಕೆ ಬೇಕು ನಿಂಗೆ ಇದು ಅಂತ ಹೇಳ್ತಾ ಇರ್ತಾರೆ. ಬಟ್ ಏನೋ ಒಂಥರ ಗೊತ್ತಿಲ್ಲ, ಒಂದು 1000 ಆಗಬೇಕು, ನಂದು ಮಾನಿಟೈಸೇಷನ್ ಆನ್ ಆಗಬೇಕು ಅಂತ ಆಸೆ ಇದೆ. ಸೊ ಹಾಗಾಗಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಒಂದು ಚಾಲೆಂಜಿಂಗ್ ವೀಡಿಯೋನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ 30 ದಿನ ನಿಮ್ಮನ್ನು ಆದಷ್ಟು ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದಲ್ಲಿ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳ್ಳಿ ಬೆಳ್ಳಿ ಪ್ಲೀಸ್ ಅನ್ನು ಮಗನೆ, ಪ್ಲೀಸ್. ಎಲ್ಲ ಖರ್ಚು ಮಗನೆ ನಿಂಗೆ.
ಸೊ ಸರಿ, ಈಗ ನಾನು ಅವನಿಗೆ ಊಟ ಹಾಕೊಟ್ಟಿದ್ದೀನಿ. ನಾನು ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ಮಾಡಾದಮೇಲೆ ನಮ್ಮ ಊಟ. ಹಾಗಾಗಿ ನಾನು ಇನ್ನೂ ನಾಷ್ಟ ಮಾಡಿಲ್ಲ, ಊಟ ಅಂತ ಇದ್ದೀನಿ. ಆ್ಯಕ್ಚುಲಿ ನಾಷ್ಟನೇ ಆಗಿಲ್ಲ ನಮ್ಮದಿನ್ನು. ನಾಷ್ಟ ಮಾಡಿಕೊಂಡು ಆನಂತರ ಸಿಗ್ತೀನಿ. ಇವತ್ತು ಅಡುಗೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ಅಡುಗೆ ಮಾಡಬೇಕಾದ್ರೆ ಸಿಗ್ತೀನಿ. TV mute ಮಾಡಿಬಿಟ್ಟಿದ್ದೀನಿ, ಕಾಪಿರೈಟ್ಸ್ ಬರ್ಬೋದಲ್ಲ. ನಮ್ಮ ಬೆಳ್ಳಿ ಹಾಗೆ ನೋಡ್ತಾ ಇದ್ದಾನೆ. ಗುಡ್ ಬಾಯ್, ಗುಡ್ ಬಾಯ್. ಹಣೆಗೆಲ್ಲ ಮಾಡ್ಕೊಬಿಟ್ಟಿದ್ದಾನೆ. ಹಾಯ್ ಮಾಡ್ತಾ ಇದ್ದಾನೆ ನಾನು. So okay, please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ವೀಡಿಯೋಸ್ ಮಾಡೋದಕ್ಕೆ ನಮಗೆ ತುಂಬಾ ಖುಷಿ ಆಗುತ್ತೆ. ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಆಗ್ತಿದ್ರೆ, ಕಮೆಂಟ್ ಬರ್ತಾಯಿದ್ರೆ ಖುಷಿ ಆಗುತ್ತೆ. ಸೊ ನೋಡ್ತಾ ಇರಿ. ಬಿಸಿಬೇಳೆಬಾತ್ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿದೆ ಅಲ್ಲ, ಒಂದು ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರ್ತೈತೆ. ಚೋಚೋ ಬೇಕಪ್ಪ. ಸಾಕು, ಚೆನ್ನಾಗಿ ಬಿದ್ದೋಯ್ತು. ಗೋವಿಂದಪ್ಪ ಬೇಕ್ರಿದು.
ಆಲ್ಮೋಸ್ಟ್ 2:30 ಆಗಿತ್ತು. ಆವಾಗ ಫ್ರೆಶ್ ಅಪ್ ಆಗಿ ಆನಂತರ ಬೆಳ್ಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಅವನು ಅಂಬ ಕೊಡು ಫೋನಲ್ಲಿ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದ. ನಂತರ ಟಿವಿಲಿ ಹಾಕಿದೆ, ಸುಮ್ಮನೆ ನೋಡಿಕೊಂಡು ಈಗ ಊಟ ಮಾಡ್ಕೋತಾ ಇದ್ದಾನೆ. ಫೋನಲ್ಲಿ ಕೊಟ್ಟರೆ ಸಿಕ್ಕಾಪಟ್ಟೆ ಕಷ್ಟ ಅವನ ಹತ್ರ ಫೋನ್ ಈಸ್ಕೊಳ್ಳೋದು.
ಇವಾಗ ಬಂದು ಟೈಮು 3 ಗಂಟೆ ಆಗಿದೆ. ನಮ್ಮ ಶಿರನ್ ಕರ್ಕರಕ್ಕೆ ನನ್ನ ಹಸ್ಬೆಂಡ್ ಹೋದರು. ನಮ್ಮ ಬೆಳ್ಳಿ ಇಲ್ಲಿ ನಿಂತಿದ್ದಾನೆ, ಊಟ ಮಾಡ್ದ ನಿಂತಿದ್ದಾನೆ. ಹಾಗೆ ನಮ್ಮ ಅಜ್ಜಿ ಊರು ಬಂದಿದ್ದಾರಲ್ಲ, ಊರಿಗೆ ಹೊರಟೋಗ್ತಾರೆ ಅಂತ ಅಂದ್ಬಿಟ್ಟು ಸೊ ಚಿಕನ್ ಗೊಜ್ಜನ್ನ ಮಾಡಿದ್ದೀನಿ ನಾನು, ನನ್ನ ಹಸ್ಬೆಂಡ್. ಅಂತ ನಾನೇನು ಮಾಡಿಲ್ಲ, ನನ್ನ ಹಸ್ಬೆಂಡ್ ಎಲ್ಲನೂ ಹಾಕ್ಕೊಂಡಿದ್ದು. ನಾನು ಏನೇನು ಅಂತ ಹೇಳಿದೆ. ಸೊ ಅವರೇ ಎಲ್ಲ ಹಾಕ್ಕೊಂಡು ರುಬ್ಕೊಟ್ರು. ರುಬ್ಕೊಟ್ಟಿದ್ದು ಅವರೇ, ಮಾಡಿದ್ದು ಅವರೇ. ಲಾಸ್ಟಲ್ಲಿ ಮಾತ್ರ ಸಾಂಬಾರು ಪುಡಿ ಹಾಕ್ತೆ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಹೀಗಿದೆ. ಚಿಕನ್ ಗ್ರೇವಿ ಮಾಡಿದ್ದೀವಿ. ರೊಟ್ಟಿ ಗಿಟ್ಟಿ ಮಾಡ್ಕೊಳ್ಳೋಣ ಅಂದರೆ, ಯಾಕೆಂದರೆ ನೆನ್ನೆ ದಿನ ಮುದ್ದೆ ಅಕ್ಕ ಮಾಡಿದ್ಲು, ಮುದ್ದೆ ಮಾಡಿ ಸಾಂಬಾರು ಮಾಡಿದ್ಲು. ಹಾಗಾಗಿ ರೊಟ್ಟಿ ಮಾಡಿದ್ದೀನಿ ಗೊಜ್ಜು ಮಾಡಿಬಿಟ್ಟು. ಸಂಜೆ ಅಜ್ಜಿನ ಕರಿಯೋಣ, ಈಗಲೇ ಕರಿಬೇಕಿತ್ತು, ಬಟ್ ಯಾರೂ ಕರ್ಕೊಬರೋದಕ್ಕಿಲ್ಲ. ಹಾಗಾಗಿ ನನ್ನ ತಮ್ಮ ಬಂದಮೇಲೆ ಕಳಿಸ್ತೀನಿ. ಸಂಜೆ ಟೀ ಕಾಫಿ ಕುಡಿಯೋ ಟೈಮ್ಗೆ ಹೋಗಿ ಕರ್ಕೊಬರ್ತಾನೆ. ಅವನಿನ್ನೂ ಕಾಲೇಜಿಂದ ಬಂದಿಲ್ಲ ನನ್ನ ತಮ್ಮ. ಗಾಡಿ ಬೇರೆ ಚಾರ್ಜರ್ ಹಾಕು ಅಂತ ಅಂದ, ನೋಡೋಣ ಚಾರ್ಜರ್ ಹಾಕಕ್ಕೆ ಹೋಗ್ತೀನಿ ಈಗ. ನಿನ್ನೆ ಎಲ್ಲ ಮಳೆ ಇರೋದಕ್ಕೆ ಗಾಡೀಲಿ ಚಾರ್ಜರ್ ಇಲ್ಲದೆ ಅಕ್ಕವ್ರ ಗಾಡಿ ತಗೊಂಡು ಹೋಗಿದ್ದಾನೆ, ಚಾರ್ಜರ್ ಹಾಕೊಂಡು ಬರ್ತೀನಿ. ತಿನ್ನ ಏನದು ಉಲ್ಟಾ ತಿಂತ ಇದೆಯಾ? ಕ್ರೀಮ್ ಬನ್ ಯಾರು ತಂದಿದ್ದು?
ಅಪ್ಪ ಕ್ರೀಮ್ ಬನ್ ತಂದಿದ್ರ, ಸೊ ಕಟ್ ಮಾಡಿ ಕೊಟ್ಟಿದ್ದೀನಿ. ನನ್ನ ಡಯಟೆಲ್ಲ ನಮ್ಮ ಅಪ್ಪ ಕ್ರೀಮ್ ಬನ್ ಯಾವಾಗ ತರ್ತಾರೆ ಅವಾಗೆಲ್ಲ ಫ್ಲಾಪ್ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ಇಷ್ಟ ನನಗೆ. ನಾನು ಚಿಕ್ಕವಳಿದ್ದಾಗೂ almost cream bun, apple cake ಮತ್ತು ರಾಗಿ ಬಿಸ್ಕೆಟು ಇಂಥವನ್ನ ಜಾಸ್ತಿ ತಿಂತಾಯಿದ್ದೆ. ಸೊ ಹಾಗಾಗಿ ಅದು ನೋಡಿದಾಗ ನನಗೆ ನಿಜವಾಗ್ಲೂ ಇರೋದಕ್ಕಾಗಲ್ಲ, ಒಂದು ಅರ್ಧನಾರು ಕಟ್ ಮಾಡಿ ತಿನ್ಕೊಬಿಡ್ತೀನಿ.
ನಿನ್ನೆ ಮೊಳಕೆ ಕಟ್ಟಿದ್ದು, ಓ ಎಷ್ಟುದ್ದ ಬಂದಿದೆ. ಫ್ರಿಜ್ಜಿಗೆ ಹಾಕಿಟ್ಬಿಡ್ಬೇಕು. ಆ್ಯಂಡ್ ಚಿಕನ್ ಗೊಜ್ಜನ್ನ ಇದಕ್ಕೆ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಇದು ಕ್ರೀಮ್ ಬನ್ ಅಪ್ಪ ತಂದಿದ್ದು. ಇದು ಸ್ವಲ್ಪ ಸಾರು ಇದೆ, ಫ್ರಿಜ್ಜಿಗೆ ಇಟ್ಬಿಡ್ತೀನಿ, ನಾಳೆ ಅಪ್ಪಂಗೆ ಕಟ್ಟೋದಕ್ಕಾಗುತ್ತೆ. ಪಾತ್ರೆ ಇದೆ, ತೊಳಿಬೇಕು. ಇದು ಅಮ್ಮನ ಟೀ.
ಬೇಳೆ ಸಾರು ಮಿಕ್ಕಿರೋದಿತ್ತಲ್ಲ, ಸೊ ಅದನ್ನ ಇನ್ನೇನು ಕುದಿಸಿ ಕುದಿಸಿ ಅದೆಲ್ಲ ಒಂಥರ ಉಪ್ಪು ಉಪ್ಪಾಗ್ಬಿಡುತ್ತೆ. ಹಾಗಾಗಿ ಒಂದ್ಸಲ ಮಧ್ಯಾಹ್ನ ಕುದಿಸಿದ್ದೆ. ಸೊ ಹಾಗಾಗಿ ಆರಿದ ಮೇಲೆ ನಾನು ಫ್ರಿಜ್ಜಿಗೆ ಇಕ್ತಾಯಿದ್ದೀನಿ. ಅಪ್ಪ ಏನು ಬೆಳ್ಳಿ ಕ್ರೀಮ್ ಬನ್ನೆಲ್ಲ ತಿಂತಿದ್ನಲ್ಲ, ಸೊ ಅದೆಲ್ಲ ಅಂಟ್ಕೊಂಡಿತ್ತು. ಹಾಗೆ ಗುಡಿಸ್ಕೊಂಡು ಎತ್ಕೋತಾಯಿದ್ರು, ಅದು ಅಷ್ಟಾಗಲ ಮಾತ್ರ.
ಎರಡಕ್ಕೆ ಫಿಲ್ ಮಾಡಿ ಇಟ್ಟಿದ್ದೀನಿ, ಏನಾದ್ರು ಅಡುಗೆ ಮಾಡಬೇಕಾದ್ರೆ ಎತ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. This one. ಯಾಕೋ ಬೆಳ್ಳಿ ಇಳಿಯೋ ಬಿದೋಯ್ತ್ಯ ಕೋಣು. ಚಡ್ಡಿ ದೊಡ್ಡಣ್ಣನ ಚಡ್ಡಿ ಚಂದ. ಏನು ಇಲ್ಲ ಮಗನೆ, ಪೆನ್ಸಿಲ್ ಬೇಕಾ? ಗೋಡೆ ಮೇಲೆ ಗೀಚ್ತೀಯಾ? ಗುಡ್ ಬಾಯ್ ಅಲ್ವಾ ನೀನು? ಕೊಟ್ರೆ ಕರ್ಕೊ ಬರ್ತೀನಿ. ಪಾತ್ರೆ ಎಲ್ಲ ತೊಳೆದಾಯ್ತು. ಹಸಿಟ್ಟು ಕಲ್ಸಿಟ್ಬಿಡು.
ರೊಟ್ಟಿಗೆ ಹಸಿಟ್ಟು ಕಲಸಿಟ್ಟಕ್ಕೆ ಹೇಳ್ಬಿಟ್ಟು ಅಜ್ಜಿನ ಕರ್ಕೊಬರೋಣ ಅಂತ ಹೊರಟೆ. ಅಜ್ಜಿನ ಕರ್ಕೊ ಬಂದೆ, ಅದು ಯಾವುದೂ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನಾನು ಲಾಸ್ಟಲ್ಲಿ ನಾನು ಊಟ ಮಾಡ್ತಾ ಇರೋದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೊಟ್ಟೆನ ಹುರ್ಕೊಂಡಿದ್ದೆ. ಕಡಲೆಬೇಳೆ ಯಾಕೆ ಹಾಕಿದ್ದೆ ಅಂದರೆ ಪಡ್ಡಿಗೆ ಅಂತ ಹುರಿದಿದ್ದೆ ಅದನ್ನ. ಸೊ ಇಮಿಡಿಯೇಟ್ಲಿ ಮಾಡಬೇಕಾಯ್ತು. ಸ್ವಲ್ಪ ಗ್ರೇವಿ ಅಂದರೆ ಚಿಕನ್ ಗ್ರೇವಿ ಸಾಕಾಗಲಿಲ್ಲ ಅಂತ ಅಂದ್ಬಿಟ್ಟು ನಂತರ ಮೊಟ್ಟೆ ಹುರಿದು ಹಾಕಿದೆ ಅದಕ್ಕೆ. ಸೊ ಅವತ್ತಿನ ಊಟ ಈ ಥರ ಇತ್ತು. ನಮ್ಮ ಬೆಳ್ಳಿ ನೋಡಿ ಬಿಗ್ ಬಾಸ್ ಎಲ್ಲ ಮುಗಿದು ಅರ್ಧ ಗಂಟೆ ಆದರೂ ನಿದ್ದೆ ಬಂದಿಲ್ಲ ಅವನಿಗೆ.
ಬಾಯ್ ಮಾಡು ಬಂಗಾರಿ. ಪಚಳುವ ಪಚ್ಚು, ಇಲ್ಲಿ ಪಚ್ಚು. ನೀರು ಕುಡ್ದಾ? ನೀರು ಕುಡಿ, ನೀರು ಕುಡ್ಕೊಂಡು ಸ್ವಲ್ಪ. ಹ್ಞೂ ಆಯ್ತು, ಮನೆಗೂ ಸಾಕು, ಎದ್ದ ಕುಡಿಸ್ತೀನಿ. ಹ್ಞೂ ಪಾಚ, ಇಲ್ಲಿ ಇಲ್ಲಿ ಪಾಚ. ಹ್ಞೂ ಪಾಚ.
ಕಣ್ಮುಚ್ಚು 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 ಕಣ್ಮುಚ್ಚು. ಮೋತಿ ಏನದು ಪಾಚಮ್ಮ? ಬ್ಯಾಡ್ ಬಾಯ್ ನೀನು. 11:30ಲಿ ಊಟ ಮಾಡಿಕೊಂಡು. ಅಯ್ಯೋ ಮೋತಿ ಮೋತಿ, ಅಯ್ಯೋ ಅಯ್ಯೋ ಕಳ್ಳ. ದೊಡ್ಡಮ್ಮ ಮನೆಗೆ ಹೋಗಿ ನೀನು ಬರ್ತದೆ ಸೇರ್ಕೋತೀಯ ಅಲ್ಲೆಯಾ? ಬಾಯ್ ಬಾಯ್.
ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ 4 ಡೇಸ್ ಕಂಪ್ಲೀಟ್ ಆಯಿತು. Thank you so much full video ನೋಡಿದ್ದಕ್ಕೆ. ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ.